ಬರ್ತಮ್ಮ ಬರ್ತಮ್ಮ, ಏನು ಮಾಡ್ತಿದ್ದೀ? ಆತೆ ರಾಮನವಮಿ ಹಬ್ಬ? ಹ್ಞೂ ಕಣ್ಸುಸಿಲ್ಲ ಕೈಯ ಆತು. ಏನು ರಾಮನವಮಿ ಹಬ್ಬ ಮಾಡೋದು? ಬಿಸ್ಲಾಗ ತಿಂಬಕ್ಕಾಗಲ್ಲ ಏನಿಲ್ಲ. ಪಾನಕ ಪಲಾರ ಮಾಡಿದ್ದೆ, ಪೂಜೆ ಮಾಡಿದೆ. ಏ ಬಿಸ್ಲಾಗ ತಿಂಬಕ್ಕಾಗಲ್ಲ ಏನಿಲ್ಲ ಹೇಳತ್ತ. ಸುಮ್ಮನೆ ಮಾಡೋದೇನೆ, ಅವನು ತಿಂದು ನೀರು ಕುಡಿಲ್ಲ ಸಲ ಅಂತಂದು ಹೇಳಿ ಮಾಡೋದೇ ಇಲ್ಲ ನಾವಂತೂ. ಬರೀ ಪಾನಕ ಪಲಾರ ಮಾಡಿ ಸುಮ್ಮನೆ ಆಗ್ತೀವಿ. ಏ ನಾನೊಂದು ಲೋಟ ಹಾಕಿ ಹೋಳಿಗೆ ತೊಟ್ಟಿದ್ದೆ ಕಣಕ, ಅವನ ಸಾರುನು ಆಗುತ್ತೆ ಬಿಡತ್ತ ಅಂತನ. ನಾನು ಮಾಡೋಣ ಅಂದ್ಕೊಂಡಮ್ಮ, ನಮ್ಮ ಹುಡುಗರು ತಿಂಬಲ್ಲ, ನಮ್ಮ ಅಯ್ಯಪ್ಪ ಒಂದು ತಿಂಬುತ್ತೆ. ಈ ಬಿಸ್ಲಾಗೆ ಯಾಕೆ ಅಂತಂದೆ ನಾನು ಹೆಸರು ಬೇಳೆ ಮಾಡಿ ಪಾನಕ ಪಲಾರ ಮಾಡಿ ಪೂಜೆ ಮಾಡಿದ್ನಮ್ಮ. ಬಾ ಇಲ್ಲೇನೆ ತಿನ್ನುವೆ ಅಂತಂದೇಡ, ನೀನು ಮಾಡಿದ್ದೀನಿ, ನಾನೊಂದಿಟ್ಟು ಸಾರುನು ಆಗುತ್ತೆ ಅಂತ ಮಾಡಿದ್ದೆ, ಬಾ ಉಣ್ ಬಾ ಒಂದೆರಡು ತಗೊಂಡೋಗುವಂತೆ. ನಾನು ಮಾಡಿ ಮಾಡ್ಬೇಕಾಯ್ತಮ್ಮ, ಏನು ಮಾಡ್ತೀಯ, ಬಿಸ್ಲಾಗ ತಿಂದು ನೀರು ಕುಡಿಯೋಕ್ಕಾಗಲ್ಲ ಅಂತ ಸುಮ್ಕಾದೆ. ನಂಗೊಂದೆರಡು ಕೊಡತ್ತ, ಇದ್ರಾಗೆ ಒಂದು ತೊಟ್ಟು ಸಾರನ್ನು ಕೊಡು, ತಗೊಂಡು ಹೋಗ್ತೀನತ್ತ. ಏನು ತಯಾರ ಈ ಬಿಸ್ಲಾಗ ಹಿಂಗೆ ನಿಂತ್ಕೊಂಡು ಮಾತಾಡ್ತೀರಾ? ಅಲ್ಲಿ ಇಬ್ಬರದು ಹಬ್ಬ ಆತಿ. ಹ್ಞೂ ಕಳ್ಸಿದ್ದಜ್ಜಿ ಆತು, ಏನು ಹಬ್ಬ ಮಾಡ್ತೀಯ ಬಿಸ್ಲಾಗೆ? ನೀವು ಯಾಕೆ ಮಾಡಿದ್ರಿ ಅಜ್ಜಿ ಸಿದ್ದಜ್ಜಿ? ಏ ನಾನು ಸೊಸೆನೂ ಒಂದಿಷ್ಟು ಒಂದು ಲೋಟ ಬೇಳೆ ಹಾಕಿ ಮಾಡಿದ್ಲಮ್ಮ. ಮತ್ತು ಸಾಯಂಕಾಲದ ಪಾನಕ ಪಲಾರ ಮಾಡ್ತೀನಿ ಅಂತ ಹೇಳಿ ಬೇಳೆ ಹಾಕಿ ಒಂದಿವ್ಸ ಹೋಳಿಗೆ ತೊಟ್ಟಿದ್ಲಮ್ಮ. ನಾನು ಯಾತು ಮಾಡಲಿಲ್ಲ ಕಣಜ್ಜಿ, ನಾನು ಪಾನಕ ಪಲಾರ ಮಾಡಿದೆ. ಅದಕ್ಕೆ ನಾನು ಈ ಭಾರತಮ್ಮ ಏನೋ ಮಾಡ್ಯಾಳೇನೋ ಅಂತಂದೇಳಿ ಬಂದಮ್ಮ. ಅವಳು ಮಾಡ್ಯಾಳಂತೆ, ಅದಕ್ಕೆ ಇಲ್ಲೇ ಕೂತ್ಕೊಂಡೆ ಉಣ್ಣಕ್ಕ ಅಂದ್ಲು, ಇಲ್ಲೇ ಕೂತ್ಕೊಂಡಿದ್ದೀನಿ. ಬಾಸಿದ್ದಜ್ಜಿ ನೀನು ಉಣ್ಣುವಂತೆ, ಅವಳ ಒಬ್ಬಳನ್ನ ಕರ್ಸು ಸುಮ್ಮನಾದ್ಲು ಅನ್ಬೇಡ. ಅಲ್ಲ ಕಣ್ರೆ ಅಮ್ಮಯ್ಯ, ಇವತ್ತು ಹುಡುಗರೇನು ದೇವ್ರ ಗುಡಿ ತಕ್ಕೆ ಚೊಂಬ್ ಚೊಂಬೆ ಲೋಟ ಲೋಟನೇ ಹೊತ್ಕೊಂಡು ಹೋಗ್ತವೆ, ಪಾನಕ ಕೊಡ್ತಾರೆ ಅಂತಾನ. ನಮ್ಮ ಹುಡುಗನೂ ಹೋಗಿತ್ತು. ಅಯ್ಯ ನಮ್ಮ ಹುಡುಗಿನೂ ಹೋಗಿತ್ತು. ನಮ್ದೊಂದು ಚೊಂಬು ಬೈಸ್ಕೊಂಬಂದೈತೆ ನಮ್ಮ ಮನೆಗೆ, ಹಂಗೆ ಇಕ್ಕೈತೆ. ಅದನ್ನ ಯಾರು ಕುಡಿತಾರೆ ಅಜ್ಜಿ ಬಿಸ್ಲಾಗೆ? ಏನೋ ಒಂದು ಲೋಟ ಕುಡಿಬೋದಮ್ಮ. ಏ ಬಿಸ್ಲಾಗೆ ಕುಡಿಬೇಕು, ಬೆಲ್ಲದ್ದು ತಂಪು ತಣ್ಣಗಿರುತ್ತೆ. ಅಜೇ ಯೋಟ ತಂಪು ಅಂತ ಕುಡಿದ್ರೆ ನಮ್ಮ ಹುಡುಗ ಇವತ್ತು ಮೂಗು ಬಿಚ್ಕೊಂಡಿತ್ತಾವು ಬಿಸ್ಲಾಗೆ ಬೆಲ್ಲದ ಕುಡ್ದು ಕುಡ್ದು ನಾವು. ಏ ಅಮ್ಮಯ್ಯ ಯೋಟ ಕುಡಿತಾರಂದ್ರೆ ಒಟ್ಟು ಕುಡಿದ್ರೆ ನಿಮ್ಮ ಮೂಗು ಬಿಚ್ಕೊಂಬಂಗೆ ಇರುತ್ತೇನೆ, ಸ್ವಲ್ಪ ಕುಡಿಬೇಕಮ್ಮ ಒಂದು ಲೋಟನ. ನಮ್ಮ ಹುಡುಗಿನ ವಯಸ್ಸಿಗೆ ಒಂದಕ್ಕೆ ತಮ್ಮ ಒಂದು ಚೊಂಬು ಅದನ್ನ ಅದನ್ನ ಕುಡಿಯೋದಿಕ್ಕಿಲ್ಲ. ನಾನೊಂದು ತೊಟ್ಟು ಕುಡ್ದೆ, ಇನ್ನು ಅಲ್ಲಿ ಇಕ್ಕಿ ಅದೇ ಬಂದೆ ಇನ್ನು ನಾನು.
ನಮ್ಮ ಹುಡುಗನ ಹೋಗಿ ತಮ್ಮ ದೇವ್ರ ಗುಡಿ ತಕ್ಕ ಪಾನ್ಕ ಕೊಡ್ತಾರಮ್ಮ, ಚಿಲೋಟವನ್ನು ಚಂಬು ಹೊತ್ಕೊಂಡು ಅದು ಅದನ್ನ ತಂದಿಲ್ಲ, ಮತ್ತೆ ಯಾಕೆ ಬಂದೇ ಇಲ್ಲ. ಅಯ್ಯೋ, ಅಲ್ಲಿ ಅವು ಅಂದ್ರ ಮಕ್ಕ ಒಂದು ಬಿದ್ದು ಗುದ್ದಾಡ್ಕೊಂಡು ಅವು ನಿನ್ನ ಕಿತ್ತಾಡ್ಕೊಂಡು ಅಲ್ಲಿ ಕುಡಿದು ತತ್ತವ ಅವು ಇನ್ನೂ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಹೇಳು. ಸರಿ ಕಣಜ್ಜಿ, ನಾನು ಹೋಗ್ತೀನಿ. ನಮ್ಮ ಹುಡುಗಿ ತಂದೈತೆ, ನಮ್ಮ ಅಯ್ಯಪ್ಪ ಬಂತೆ, ನಮ್ಮ ಅಂತಕ್ಕೆ ಹೋಗ್ತೀನಿ ನಾನು. ನಾನು ಹೋಗ್ತೀನಿ ಕಣಜ್ಜಿ. ನಾನು ಸಾರಿಕ್ಕಿದ್ದೆ, ಸಾರು ಬಿಸ್ಲಾಗ ಅಳಸುತ್ತೆ ಅಂತಂದೇಳಿ ಕುದಿಲಿ ಅಂತ ಇಕ್ಕೇನಿ. ನಾನು ಹೋಗ್ತನಮ್ಮ.
ನೋಡಿದ್ರಲ್ಲ ವೀಕ್ಷಕರೇ, ಹಳ್ಳಿ ಕಡೆ ಶ್ರೀರಾಮನವಮಿ ಯಾವ ಥರ ಆಚರಿಸ್ತಾರೆ ಅಂತ. ನಿಮ್ಮೂರಾಗೂ ಈ ಥರನೇ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.